ನಮಸ್ತೆ, NEWS90 KANNADA ವಾಹಿನಿಗೆ ಸ್ವಾಗತ. ನಾನು ಸಹನ ಮಂಡ್ಯ. ನುಡಿದಂತೆ ನಡೆದ ಸರ್ಕಾರ ಅಂತ ಹೇಳ್ತಾರೆ. ಸಿದ್ದರಾಮಯ್ಯ ಬಜೆಟ್ನಲ್ಲಿ ಹೇಗೆ ಮೋಸ ಮಾಡ್ತಾರೆ? ಯಾವ್ಯಾವ ಸಮುದಾಯಕ್ಕೆ ಅನ್ಯಾಯ ಮಾಡಿದ್ದಾರೆ? ಸರ್ಕಾರದಲ್ಲಿ ಗಂಗಾ ಕಲ್ಯಾಣಕ್ಕೆ ಬಿಜೆಪಿ 60 ಕೋಟಿ ಕೊಟ್ಟಿದ್ವಿ, ಈ ಸಾರಿ 80 ಕೋಟಿ ಆಗ್ಬೇಕಾಗಿತ್ತು. ಅವರು ಕೊಟ್ಟದ್ದು 40 ಕೋಟಿ. ಬೊಮ್ಮಾಯಿ ಸಿಎಂ ಆಗಿದ್ದಾಗ ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ 100 ಕೋಟಿ ಕೊಟ್ವಿ, ಕಾಂಗ್ರೆಸ್ 50 ಕೋಟಿ ಕೊಟ್ಟಿದೆ. ಭೋವಿ ಅಭಿವೃದ್ಧಿ ನಿಗಮ ನಾವು ಕೊಟ್ಟಿದ್ದು 95 ಕೋಟಿ, 55 ಕೋಟಿ ಕಾಂಗ್ರೆಸ್ ಕೊಟ್ಟಿದ್ದು. ಇದನ್ನ ಸಿಎಂ ಸಿದ್ದರಾಮಯ್ಯ ಮೋಸ ಮಾಡ್ತಾ ಇದ್ದಾರೆ. ವಿಶ್ವಕರ್ಮ ಅಭಿವೃದ್ಧಿ ನಿಗಮ ಬಿಜೆಪಿ ಕೊಟ್ಟಿದ್ದು 15 ಕೋಟಿ, ಕಾಂಗ್ರೆಸ್ ಕೊಟ್ಟಿದ್ದು 13 ಕೋಟಿ. ವೀರಶೈವ ಅಭಿವೃದ್ಧಿಗೆ ಬಿಜೆಪಿ ಕೊಟ್ಟಿದ್ದು 100 ಕೋಟಿ, 50 ಕೋಟಿ ಕಾಂಗ್ರೆಸ್ ಕೊಟ್ಟಿದ್ದು. ಟಿಪ್ಪು ಜಯಂತಿ ಮಾಡೋರಿಗೆ ಇದನ್ನ ನಾವು ಎಸ್ಟಿ ಆಕ್ಟ್ ಮಾಡೋಲ್ಲ. ಹಿಂದೂ ದೇವಾಲಯಗಳಿಗೆ ಎಷ್ಟೆಷ್ಟು ಅನುದಾನ ಕೊಟ್ಟಿದ್ದಾರೆ, ಹಿಂದೂಗಳಿಗೆ ಸಿದ್ದರಾಮಯ್ಯ ಎಷ್ಟು ಕೊಟ್ಟಿದ್ದಾರೆ? ಕಬರಸ್ತಾನ್ ಅಂದ್ರೆ ಕೊಟ್ಟಿದ್ದುಕಾ? ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನೆಚ್ಚಿನ NEWS90 KANNADA ವಾಹಿನಿ.
ಯಾವ ರೀತಿ ಹಿಮಾಚಲ್ ಪ್ರದೇಶ ಮತ್ತು ಕೇರಳ ರಾಜ್ಯಗಳು ದಿವಾಳಿಯ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಅದೇ ರೀತಿ ಕರ್ನಾಟಕನೂ ಕೂಡ ದಿವಾಳಿಯತ್ತ ಹೆಜ್ಜೆ ಇಕ್ತಾ ಇದೆ. ಈ ಸರ್ಕಾರ ಮೊನ್ನೆ ಕುಮಾರಸ್ವಾಮಿಯವರು ಇದೊಂದು 60% ಸರ್ಕಾರ ಅಂತ ಹೇಳಿದ್ದಾರೆ. ನಾನು ಬೆಳಗ್ಗೆನೂ ಕುಮಾರಣ್ಣ ಹತ್ರ ಮಾತಾಡಿದ್ದೀನಿ. ಅಣ್ಣ, ಭಾಳ ಸ್ಲೋ ಆಗಿ ಹೇಳಿದ್ದೀರ ನೀವು, ನಿಧಾನವಾಗಿ ಗೊತ್ತಾಗಿದೆ. 6 ತಿಂಗಳಿಂದಾನೇ 60% ಆಗಿದೆ ಇದು. ಮೊದಲು 40% ಇತ್ತು, ಈಗ 60%. ಇನ್ನು 3 ತಿಂಗಳಿಗೆ ಅದು 65%ಗೇನೋ ರೈಸ್ ಮಾಡಬೇಕು ಅಂತ ಮಂತ್ರಿಮಂಡಲದಲ್ಲೆಲ್ಲ ಚರ್ಚೆ ನಡೀತಾ ಇದೆಯಂತೆ ಅಂತ ನಾನು ಕುಮಾರಣ್ಣವ್ರಿಗೆ ಬೆಳಗ್ಗೆ ಫೋನ್ ಮಾಡಿ ಹೇಳಿದೆ. ಇಲ್ಲ ಬ್ರದರ್, ಲೇಟಾಗಿ ಆಯಿತು ಅಂತ ಹೇಳಿದ್ದಾರೆ ಕುಮಾರಣ್ಣ. ಅಂದರೆ ಈ ಸರ್ಕಾರ ಪಕ್ಕಾ 60% ವಸೂಲಿ ಮಾಡ್ತಾರೆ. ಎಕ್ಸಾಂಪಲ್ ಒಂದು, ಬೆಂಗಳೂರಲ್ಲಿ ನೀವು ಯಾರನ್ನ ಕೇಳಿ, ಮನೆ ಕಟ್ಟಬೇಕಾದ್ರೆ 30-40 ಸೈಟ್ಗೆ 10 ಲಕ್ಷ ನೀವು ಕಮಿಷನ್ ಕೊಡಬೇಕು. 30-40ಗೆ ಬಡವರು, ಮಿಡ್ಲ್ ಕ್ಲಾಸ್. 40-60ಗೆ 20 ಲಕ್ಷ ಕೊಡಬೇಕು. ಎಬೋವ್ that 50-80 ಆ ಥರ ಇದ್ದರೆ ನೀವು 40 ಲಕ್ಷ ಕೊಡಬೇಕು. ಇನ್ನು ಫ್ಲ್ಯಾಟ್ಗಳು ಕಟ್ಟೋರ್ಗಂತೂ
ಲಕ್ಷ್ಮಣ್ ಮೊಹರೆ ಅವರ ಸಾರಥ್ಯದ NEWS90 KANNADA ವಾಹಿನಿ, ಇದು ಜನರ ಮನಸ್ಸಿನ ವಾಹಿನಿ.